ಆತ್ಮೀಯ ವಿದ್ಯಾರ್ಥಿಗಳಿಗೆ ಮರು ಸಿಂಚನ ತರಗತಿ 8 ಕನ್ನಡ ತರಗತಿಗಳಿಗೆ ಸ್ವಾಗತ. ಚಿತ್ರ ನೋಡಿ ಕಥೆ ಜೋಡಿಸಿ ಎಂದು ಹೇಳಿದ್ದಾರೆ. ಈ ಚಿತ್ರ ನೋಡುವುದರ ಮೂಲಕ ನಮಗೆ ಒಂದು ಕಥೆಯ ನೆನಪಾಗುತ್ತದೆ. ಈ ಕಥೆಗೆ ಅನುಗುಣವಾಗಿ ಒಂದಿಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಅನುಕ್ರಮವಾಗಿ ಜೋಡಿಸಬೇಕು. ನಾನು ಒಂದನೆಯ ವಾಕ್ಯವನ್ನು, ಎರಡನೆಯ ವಾಕ್ಯವನ್ನು, ಮೂರನೆಯ ವಾಕ್ಯವನ್ನು, ನಾಲ್ಕನೆಯ ವಾಕ್ಯವನ್ನು, ಹೀಗೆ ಒಟ್ಟು 12 ವಾಕ್ಯಗಳನ್ನು ಇಲ್ಲಿ ರ್ಯಾಂಡಮ್ಲಿ ಕೊಟ್ಟಿದ್ದಾರೆ, ಹಿಂದೆ ಮುಂದೆ ಮಾಡಿ ಕೊಟ್ಟಿದ್ದಾರೆ. ಅವುಗಳನ್ನು ಸರಿಯಾಗಿ ನಾನು ಜೋಡಿಸಲಾಗಿ 7 ಮತ್ತು 8, 9, 10, 11, 12 ಹೀಗೆ ನಾನು ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಬೇಕಾಗುತ್ತದೆ. ನಂತರ ಆ ವಾಕ್ಯಗಳನ್ನು ನಾವು ಬರೆದು ಒಂದು ಕಥೆಯನ್ನು ರಚಿಸಬೇಕು ಎಂದು ಹೇಳಿದ್ದಾರೆ. 12ನೇದು ಒಂದನೆಯ ವಾಕ್ಯ. ಒಂದನೆಯ ವಾಕ್ಯವನ್ನು ನಾನು ಬರೆಯಲು ಹೊರಟಾಗ ಮೊದಲನೆಯ ವಾಕ್ಯ, ಕಾಡಿನ ರಾಜ ಸಿಂಹ ತನಗೆ ಇಷ್ಟ ಬಂದ ಪ್ರಾಣಿಗಳನ್ನು ತಿನ್ನುತ್ತಿತ್ತು. ಒಂದನೆಯ ಕಥೆ ಹೀಗೆ ಸ್ಟಾರ್ಟ್ ಆಗುತ್ತದೆ. ಕಾಡಿನ ರಾಜ ಸಿಂಹವು ತನಗೆ ಇಷ್ಟ ಬಂದ ಪ್ರಾಣಿಗಳನ್ನು ತಿನ್ನುತ್ತಿತ್ತು. ಎರಡನೆಯ ವಾಕ್ಯ, ಇದರಿಂದ ಬೇರೆ ಪ್ರಾಣಿಗಳಿಗೆ ಬೇಸರವಾಗಿ ಸಭೆ ನಡೆಸಿದವು. ಕಾಡಿನ ರಾಜ ಸಿಂಹ ತನಗೆ ಬಂದ ಪ್ರಾಣಿಗಳನ್ನು ತಿನ್ನುತ್ತಿತ್ತು. ಇದರಿಂದ ಬೇರೆ ಪ್ರಾಣಿಗಳಿಗೆ ಬೇಸರವಾಗಿ ಸಭೆ ನಡೆಸಿದವು ಮತ್ತು ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದವು. ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಸಿಂಹಕ್ಕೆ ಆಹಾರವಾಗಿ ಕಳುಹಿಸುವುದಾಗಿ ತೀರ್ಮಾನಿಸಿದವು. ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಆಹಾರವಾಗಿ ಕಳಿಸುವುದಾಗಿ ತೀರ್ಮಾನಿಸಿತು. ಇದಕ್ಕೆ ಸಿಂಹವು ಕೂಡ ಒಪ್ಪಿತು. ಸಿಂಹವು ಒಪ್ಪಿದ ತಕ್ಷಣ ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಕಳುಹಿಸಲಾಯಿತು. ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಕಳುಹಿಸಲಾಯಿತು. ಹೀಗೆ ಒಂದು ದಿನ ಸರದಿಯಂತೆ ಒಂದು ಮೊಲವು ಹೋಗಬೇಕಾಗಿ ಬಂತು. ಸರದಿಯಂತೆ ಒಂದು ದಿನ ಮೊಲ ಹೋಗಬೇಕಾಗಿ ಆದರೆ ಜಾಣ ಮೊಲ ಅದರಿಂದ ಹೇಗೆ ತಪ್ಪಿಸಿಕೊಂಡಿತು ಎಂಬುದೇ ಕಥೆಯಾಗಿದೆ. ಮೊಲ ಬೇಕೆಂದು ತಡವಾಗಿ ಸಿಂಹದ ಬಳಿ ಹೋಯಿತು. ಸರದಿಯಂತೆ ಮೊಲವು ಬೇಕೆಂದು ತಡವಾಗಿ ಸಿಂಹದ ಬಳಿ ಹೋಯಿತು. ಇದರಿಂದ ಕುಪಿತಗೊಂಡ ಸಿಂಹ ಹಸಿವಿನಿಂದ ಘರ್ಜಿಸಿ ಕಾರಣ ಕೇಳಿತು ಮೊಲಕ್ಕೆ. ಮೊಲವು ಇದಕ್ಕೆ ಏನು ಉತ್ತರ ಕೊಟ್ಟಿತು ಎಂಬುದೇ ಮುಂದಿನ ವಾಕ್ಯ. ಮೊಲವು ಹೇಳಿತು, ನಿನಗಿಂತ ಬಲಶಾಲಿಯಾದ ಸಿಂಹವು ಎದುರಿಗೆ ಬಂತು. ಆ ಸಿಂಹದಿಂದ ಬಿಡಿಸಿಕೊಂಡು ಬರಲು ನನಗೆ ತಡವಾಯಿತು, ಬರುವುದರಲ್ಲಿ ನನಗೆ ತಡವಾಯಿತು ಎಂದು ಹೇಳಿತು. ಆಗ ಸಿಂಹವು ಮತ್ತಷ್ಟು ಕೋಪಗೊಂಡಿತು. ನನಗಿಂತ ಬಲಶಾಲಿಯಾದ ಸಿಂಹವುಂಟೆ ಎಂದು ಹೇಳಿತು. ಇದರಿಂದ ಕುಪಿತಗೊಂಡ ಸಿಂಹವು ಹಸಿವು ಮತ್ತು ಕೋಪದಿಂದ ಎಲ್ಲಿ ತೋರಿಸು ಆ ಸಿಂಹವನ್ನು ಎಂದಿತು. ಎಲ್ಲಿ ತೋರಿಸು ಎಂದು ಕೇಳಿತು. ಅದರಂತೆ ಮೊಲ ಮತ್ತು ಸಿಂಹವು ಆ ಸಿಂಹ ಇರುವ ಕಡೆಗೆ ಹೊರಟವು. ಮೊಲ ಸಿಂಹಕ್ಕೆ ಬಾವಿಯೊಳಗಿನ ಅದರ ಪ್ರತಿಬಿಂಬವನ್ನೇ ತೋರಿಸಿತು. ಬಾವಿಯೊಳಗಿನ ಪ್ರತಿಬಿಂಬವನ್ನು ತೋರಿಸಿತು. ಸಿಂಹದ ಪ್ರತಿಬಿಂಬವನ್ನೇ ಬಾವಿಯೊಳಗೆ ತೋರಿಸಿತು. ನಂತರ ಸಿಂಹಕ್ಕೆ ಅದು ತನ್ನ ಪ್ರತಿಬಿಂಬ ಎಂಬುದೇ ತಿಳಿಯದೆ, ಅದು ತನ್ನ ಪ್ರತಿಬಿಂಬವೇ ಎಂದು ತಿಳಿಯದು, ತನ್ನ ಪ್ರತಿಬಿಂಬ ಎಂದು ತಿಳಿಯದೆ ಶತ್ರು ಎಂದು ಭಾವಿಸಿ ತಿಳಿದು ಬಾವಿಯೊಳಗೆ ಬಿದ್ದಿತು, ಹಾರಿತು. ಇದರಿಂದ ಮೊಲದ ಚಾತುರ್ಯತೆಯಿಂದ ಸಿಂಹವು ಪ್ರಾಣ ಕಳೆದುಕೊಂಡಿತು.
ಅಂದಿನಿಂದ ಎಲ್ಲ ಪ್ರಾಣಿಗಳು ಸಂತಸದಿಂದ ಜೀವನ ನಡೆಸಿದವು. ಅಂದಿನಿಂದ ಎಲ್ಲ ಪ್ರಾಣಿಗಳು ಸಂತಸದಿಂದ, ಅಂದಿನಿಂದ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸಂತಸದಿಂದ, ನೆಮ್ಮದಿಯಿಂದ, ಸಂತಸದಿಂದ ಜೀವಿಸತೊಡಗಿದವು, ನೆಮ್ಮದಿಯಿಂದ ಬದುಕಿದವು. ಹೀಗೆ ಈ ಕಥೆಯು ಪೂರ್ಣಗೊಳ್ಳುತ್ತದೆ. ಇದಕ್ಕೆ ಒಂದು ಶೀರ್ಷಿಕೆಯನ್ನು ಕೊಡಬೇಕೆಂದರೆ, ಒಂದು ಟೈಟಲ್ ಕೊಡಬೇಕೆಂದರೆ, ಜಾಣ ಮೊಲವೆಂದು ಮತ್ತು ಮೂರ್ಖ ಸಿಂಹವೆಂದಲೂ ಕೂಡ ಕರೆಯಬಹುದು. ಮೂರ್ಖ ಸಿಂಹ, ಜಾಣ ಮೊಲ, ಇದು ಕೂಡ ಒಂದು ಶೀರ್ಷಿಕೆಯಾಗುತ್ತದೆ. ಮತ್ತು ಇನ್ನೊಂದು ಶೀರ್ಷಿಕೆಯನ್ನು ಕೂಡ ಕೊಡಬಹುದು. ಮತ್ತೊಂದು ಶೀರ್ಷಿಕೆ ಏನೆಂದು ಕೊಡುತ್ತೀರಿ? ಕಾಡಿನಲ್ಲೊಂದು ಸಭೆ. ಆ ಸಭೆಯಲ್ಲಿ ಏನಾಯಿತು? ಕಾಡಿನಲ್ಲೊಂದು ಸಭೆ ಮತ್ತು ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ.